ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸುಗ್ರೀವನು ಶತಬಲನೆ ಮೊದಲಾದ ವಾನರ ಶ್ರೇಷ್ಠರಿಗೆ ಉತ್ತರ ದಿಕ್ಕಿನ ಪರಿಚಯ ಮಾಡಿಕೊಟ್ಟು ಸೀತಾನ್ವೇಷಣೆಗೆ ಕಳುಹಿಸಿಕೊಟ್ಟುದು ಎಂಬ ನಲವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ತತಃ ಸಂದಿಶ್ಯ ಸುಗ್ರೀವ ಶ್ವಶುರಂ ಪಶ್ಚಿಮಾಂ ದಿಶಂ ವೀರಂ ಶತಬಲಂ ನಾಮ ವಾನರಂ ವಾನರೇಶ್ವರಃ ಉವಾಚ ರಾಜ ಧರ್ಮಜ್ಞ ಸರ್ವವಾನರ ಸತ್ತಮಂ ವಾಕ್ಯಮಾತ್ಮಹಿತಂ ಚೈವ ರಾಮಸ್ಯ ಚ ಹಿತಂ ತಥಾ. ಹೀಗೆ ಧರ್ಮಜ್ಞನಾದ ವಾನರೇಶ್ವರನಾದ ಸುಗ್ರೀವನು ಮಾವನಾದ ಸುಷೇಣನಿಗೆ ಪಶ್ಚಿಮ ದಿಕ್ಕಿಗೆ ಹೋಗಲು ಆದೇಶವನ್ನಿತ್ತು ಸರ್ವ ವಾನರ ಶ್ರೇಷ್ಠನಾದ ವೀರನಾದ ಶತಬಲನೆಂಬ ವಾನರನಿಗೆ ತನಗೂ ಮತ್ತು ಶ್ರೀರಾಮನಿಗೂ ಹಿತಕರವಾದ ಈ ಮಾತನ್ನು ಹೇಳಿದನು. ಶತಬಲನೆ, ನಿನಗೆ ಅನುರೂಪರಾದ ಲಕ್ಷ ವಾನರ ಸೈನಿಕರಿಂದಲೂ ವೈವಸ್ವತನ ಮಕ್ಕಳಿಂದಲೂ ಮತ್ತು ಮಂತ್ರಿಗಳಿಂದಲೂ ಒಡಗೂಡಿ ಶಿರೋಭೂಷಣದಂತಿರುವ ಹಿಮವತ್ ಪರ್ವತದಿಂದ ಅಲಂಕೃತವಾಗಿರುವ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡು. ಅಲ್ಲಿ ನೀವೆಲ್ಲರೂ ಸೇರಿ ಯಶಸ್ವಿನಿಯಾದ ಶ್ರೀರಾಮನ ಭಾರ್ಯೆಯಾದ ಸೀತಾದೇವಿಯನ್ನು ಹುಡುಕಿರಿ. ಕೃತಕೃತ್ಯರಲ್ಲಿ ಮತ್ತು ಪ್ರಯೋಜನಾಪೇಕ್ಷೆಗಳಲ್ಲಿ ಶ್ರೇಷ್ಠರೇ, ದಶರಥನ ಮಗನಾದ ಶ್ರೀರಾಮನಿಗೆ ಅತ್ಯಂತ ಪ್ರಿಯವಾಗುವ ಸೀತಾನ್ವೇಷಣೆಯ ಕಾರ್ಯವನ್ನು ನೀವು ಮುಗಿಸಿದರೆ ಮಿತ್ರ ಋಣದಿಂದ ಮುಕ್ತರಾಗಿ ಕೃತಾರ್ಥರಾಗುತ್ತೇವೆ. ಕೃತಂ ಹಿ ಪ್ರಿಯಮಸ್ಮಾಕಂ ರಾಘವೇಣ ಮಹಾತ್ಮನ ತಸ್ಯ ಚೇತ್ ಪ್ರತಿಕಾರೋಸ್ತಿ ಸಫಲಂ ಜೀವಿತಂ ಭವೇತ್. ಮಹಾತ್ಮನಾದ ಶ್ರೀರಾಮನು ನಮಗೆ ಅತ್ಯಂತ ಪ್ರಿಯವಾದ ಕಾರ್ಯವನ್ನು ಮಾಡಿಕೊಟ್ಟಿರುವನು. ಅವನು ಮಾಡಿರುವ ಉಪಕಾರಕ್ಕೆ ನಾವು ಪ್ರತ್ಯುಪಕಾರವನ್ನು ಮಾಡಿದ್ದೇ ಆದರೆ ನಮ್ಮ ಜೀವಿತವು ಸಾರ್ಥಕವಾದಂತಾಗುತ್ತದೆ. ಅರ್ತಿನ ಕಾರ್ಯನಿವೃತ್ತಿ ಅರ್ತಿನ ಕಾರ್ಯನಿರ್ವೃತ್ತಿರ್ ಕರ್ತುಮಪಿ ಕರ್ತುರಪಿ ಯಶ್ಚರೇತ್ ತಸ್ಯ ಸಾ ತಸ್ಯ ಸ್ಯಾತ್ ಸಫಲಂ ಜನ್ಮ ಕಿಂ ಪುನಃ ಪೂರ್ವಕಾರಿಣಃ. ಯಾವುದೇ ಉಪಕಾರ ಮಾಡದೇ ಇರುವವನು ಉಪಕಾರವನ್ನು ಪಡೆಯಲು ಬಂದರೆ ಅಂತಹವನಿಗೂ ನಾವು ಉಪಕಾರವನ್ನು ಮಾಡಬೇಕು. ಅದರಿಂದ ನಮ್ಮ ಜನ್ಮವು ಸಾರ್ಥಕವಾಗುತ್ತದೆ. ಹೀಗಿರುವಾಗ ಉಪಕಾರ ಮಾಡಿದವನಿಗೆ ಪ್ರತ್ಯುಪಕಾರ ಮಾಡುವ ವಿಷಯದಲ್ಲಿ ಹೇಳತಕ್ಕದ್ದೇನಿದೆ? ನಿಮಗೆ ನಮಗೆ ಹಿತವನ್ನು ಪ್ರಿಯವನ್ನು ಆಶಿಸುವ ನೀವೆಲ್ಲರೂ ಇಂತಹ ಪ್ರತ್ಯುಪಕಾರ ಬುದ್ಧಿಯನ್ನು ಆಶ್ರಯಿಸಿ ಜಾನಕಿಯು ಗೋಚರಳಾಗುವಂತೆ ಪ್ರಯತ್ನಪೂರ್ವಕವಾಗಿ ಹುಡುಕಬೇಕು. ಇದು ನಿಮ್ಮ ಕರ್ತವ್ಯವಾಗಿರುವುದು. ಶತ್ರುಗಳ ರಾಷ್ಟ್ರವನ್ನು ಜಯಿಸುವ ಸಾಮರ್ಥ್ಯವನ್ನು ಹೊಂದಿರುವ ನರಶ್ರೇಷ್ಠನಾದ ಶ್ರೀರಾಮನು ಸರ್ವ ಪ್ರಾಣಿಗಳಿಗೂ ಮಾನ್ಯನಾಗಿರುವನು. ನಮ್ಮ ವಿಷಯದಲ್ಲಂತೂ ಅವನಿಗೆ ವಿಶೇಷವಾದ ಪ್ರೀತಿಯಿದೆ. ಬುದ್ಧಿಶಕ್ತಿಯಿಂದಲೂ ಪರಾಕ್ರಮದಿಂದಲೂ ನೀವು ಅರಣ್ಯ ದುರ್ಗಗಳಲ್ಲಿಯೂ ನದಿಯ ತೀರ ಪ್ರದೇಶಗಳಲ್ಲಿಯೂ ಪರ್ವತದ ಮಧ್ಯಭಾಗಗಳಲ್ಲಿಯೂ ಸೀತಾದೇವಿಯನ್ನು ಹುಡುಕಿರಿ.
ಮ್ಲೇಚ್ಛ, ಪುಲಿಂದ, ಶೂರಸೇನ ದೇಶಗಳನ್ನು, ಪ್ರಸ್ಥಲ ದೇಶಗಳನ್ನು, ಭರತ ದೇಶಗಳನ್ನು, ಕುರು, ಮದ್ರಕ, ಕಾಂಭೋಜ ದೇಶಗಳನ್ನು, ಯವನ, ಶಕ, ಬಾಹ್ಲಿಕ ದೇಶಗಳನ್ನು, ಋಷಿಕ, ಪೌರವ, ಟಂಕಣ ದೇಶಗಳನ್ನು, ಚೀನಾ, ಪರಮಚೀನಾ, ನಿಹಾರ ಪ್ರದೇಶಗಳನ್ನು, ದರದ ದೇಶಗಳನ್ನು ಹೊಕ್ಕು ಸೀತಾದೇವಿಯನ್ನು ಹುಡುಕುತ್ತಾ ಹಿಮವತ್ ಪರ್ವತಕ್ಕೂ ಹೋಗಿ ಅಲ್ಲಿಯೂ ಹುಡುಕಿರಿ. ಹಿಮವತ್ ಪರ್ವತದ ತಪ್ಪಲುಗಳಲ್ಲಿರುವ ಲೋಧ್ರ, ಪದ್ಮಕ ವೃಕ್ಷಗಳ ತೋಪುಗಳಲ್ಲಿಯೂ ದೇವದಾರು ವೃಕ್ಷಗಳ ವನದಲ್ಲಿಯೂ ಸೀತಾದೇವಿಯನ್ನು ರಾವಣನನ್ನು ಹುಡುಕಿರಿ. ಅಲ್ಲಿಂದ ಮುಂದೆ ದೇವಗಂಧರ್ವರಿಂದ ಸಂಸೇವಿತವಾದ ಸೋಮಾಶ್ರಮಕ್ಕೆ ಹೋಗಿರಿ. ಮುಂದೆ ಪ್ರ ಮಹಾಪ್ರಸ್ಥಭೂಮಿಯಿಂದ ಯುಕ್ತವಾಗಿರುವ ಕಾಲ ಪರ್ವತಕ್ಕೂ ಹೋಗಿರಿ. ಆ ಪರ್ವತದ ದೊಡ್ಡದಾದ ಕಣಿವೆಗಳಲ್ಲಿಯೂ ಗುಹೆಗಳಲ್ಲಿಯೂ ಅನಿಂದಿತೆಯಾದ ಮತ್ತು ಮಹಾಭಾಗ್ಯಶಾಲಿನಿಯಾದ ಸೀತಾದೇವಿಯನ್ನು ಹುಡುಕಿರಿ. ಸುವರ್ಣವನ್ನು ಗರ್ಭದಲ್ಲಿ ಧರಿಸಿರುವ ಮಹಾಗಿರಿಯಾದ ಎಲ್ಲ ಪರ್ವತಗಳಿಗೂ ಇಂದ್ರಪ್ರಾಯವಾಗಿರುವ ಕಾಲ ಪರ್ವತವನ್ನು ದಾಟಿ ಮುಂದೆ ಸುದರ್ಶನವೆಂಬ ಪರ್ವತಕ್ಕೆ ಹೋಗಿ ಸೀತಾದೇವಿಯನ್ನು ಹುಡುಕಿರಿ. ಅಲ್ಲಿಂದ ಮುಂದಕ್ಕೆ ಪ್ರಯಾಣ ಮಾಡಿದರೆ ನಾನಾ ವಿಧವಾದ ಪಕ್ಷಿಗಳಿಂದ ವ್ಯಾಪ್ತವಾಗಿರುವ, ಬಗೆ ಬಗೆಯ ಪಕ್ಷಿಗಳಿಂದ ಸಮಲಂಕೃತವಾಗಿರುವ, ಪಕ್ಷಿಗಳಿಗೆ ವಾಸಸ್ಥಾನವಾಗಿರುವ ದೇವಸಖ ಎಂಬ ಹೆಸರಿನ ಪರ್ವತವು ಸಿಕ್ಕುತ್ತದೆ. ಆ ಪರ್ವತದ ಅರಣ್ಯಗಳಲ್ಲಿಯೂ ಗಿರಿ ನದಿಗಳ ಪ್ರದೇಶಗಳಲ್ಲಿಯೂ ಗುಹೆಗಳಲ್ಲಿಯೂ ವೈದೇಹಿಯನ್ನು ರಾವಣನನ್ನು ಹುಡುಕಿರಿ. ದೇವಸಖ ಪರ್ವತದಿಂದ ಮುಂದಕ್ಕೆ ಪ್ರಯಾಣ ಮಾಡಿದರೆ ಸರ್ವತ್ರ ವ್ಯಾಪಿಸಿರುವ ನೂರು ಯೋಜನಗಳಷ್ಟು ವಿಸ್ತಾರವಿರುವ ಆಕಾಶವು, ಅಂದರೆ ಶೂನ್ಯ ಪ್ರದೇಶವು ಸಿಕ್ಕುತ್ತದೆ. ಅಲ್ಲಿ ಪರ್ವತಗಳಾಗಲಿ ವೃಕ್ಷಗಳಾಗಲಿ ನದಿಗಳಾಗಲಿ ಇರುವುದಿಲ್ಲ. ಎಲ್ಲ ವಿಧವಾದ ಪ್ರಾಣಿಗಳಿಂದಲೂ ಅದು ರಹಿತವಾಗಿದೆ. ನೂರು ಯೋಜನಗಳಷ್ಟು ವಿಸ್ತಾರವಿರುವ ದುರ್ಗಮವಾದ ಮಾರ್ಗದಿಂದ ಕೂಡಿರುವ ರೋಮಾಂಚನವನ್ನುಂಟು ಮಾಡುವ ಆ ಶೂನ್ಯ ಪ್ರದೇಶವನ್ನು ದಾಟಿ ಮುಂದಕ್ಕೆ ಮುಂದೆ ಹೋದರೆ ಬಿಳಿಯ ಬಣ್ಣದ ದಿವ್ಯವಾದ ಕೈಲಾಸ ಪರ್ವತವನ್ನು ಸೇರುವಿರಿ. ಅಲ್ಲಿಗೆ ಹೋದೊಡನೆಯೇ ನೀವು ಪರಮ ಹೃಷ್ಟರಾಗುವಿರಿ. ಅಲ್ಲಿ ನೀವು ಬಿಳಿಯ ಮೋಡದ ಕಾಂತಿಗೆ ಸಮಾನವಾದ ಕಾಂತಿಯಿಂದ ಕೂಡಿರುವ ವಿಶ್ವಕರ್ಮ ನಿರ್ಮಿತವಾದ ಸುವರ್ಣದಿಂದ ಸಮಲಂಕೃತವಾದ ರಮ್ಯವಾದ ಕುಬೇರನ ಅರಮನೆಯನ್ನು ಕಾಣುವಿರಿ. ಆ ಅರಮನೆಯಲ್ಲಿ ಕಮಲ ಕನ್ನೈದೆಲೆಗಳಿಂದ ಸಮೃದ್ಧವಾಗಿರುವ, ಹಂಸ ಕಾರಂಡವ ಪಕ್ಷಿಗಳಿಂದ ವ್ಯಾಪ್ತವಾಗಿರುವ, ಅಪ್ಸರೆಯರ ಸಮೂಹಗಳಿಂದ ಸದಾ ಸೇವಿಸಲ್ಪಡುವ ವಿಶಾಲವಾದ ಸರೋವರವಿದೆ. ಸರ್ವಲೋಕ ನಮಸ್ಕೃತನಾಗಿ ಸಕಲರಿಗೂ ಧನವನ್ನು ಅನುಗ್ರಹಿಸಿಕೊಡುವ ಯಕ್ಷರಿಗೆ ರಾಜನಾದ ಶ್ರೀಮಂತನಾದ ವೈಶ್ರವಣನು ಗುಹ್ಯಕರೊಡನೆ ಆ ಸರೋವರದಲ್ಲಿ ವಿಹರಿಸುತ್ತಿರುತ್ತಾನೆ. ಅವನಿಗೆ ಸೇರಿದ ಚಂದ್ರ ಸದೃಶವಾದ ಪರ್ವತಗಳಲ್ಲಿಯೂ ವೈದೇಹಿಯನ್ನು ರಾವಣನನ್ನು ಹುಡುಕಿರಿ. ಅಲ್ಲಿಂದ ಮುಂದೆ ನೀವು ಕ್ರೌಂಚ ಪರ್ವತಕ್ಕೆ ಹೋಗಬೇಕು. ಆ ಪರ್ವತದಲ್ಲಿ ಒಂದು ದೊಡ್ಡ ಬಿಲವಿದೆ. ಅದು ಅತ್ಯಂತ ದುರ್ಗಮವಾದುದು. ಸಾಮಾನ್ಯರಿಂದ ಪ್ರವೇಶ ಮಾಡಲು ಅಸಾಧ್ಯವಾದುದೆಂದೇ ಹೇಳುತ್ತಾರೆ. ಆದುದರಿಂದ ಅತ್ಯಂತ ಜಾಗರೂಕರಾಗಿರುವವರು ಮಾತ್ರವೇ ಅದನ್ನು ಪ್ರವೇಶಿಸಲಿ. ಆ ಬಿಲದಲ್ಲಿ ಸೂರ್ಯ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿರುವ ದೇವತೆಗಳಿಂದಲೂ ಪ್ರಾರ್ಥಿಸಲ್ಪಡುವ ಮಹಾತ್ಮರಾದ ದೇವರೂಪಿಗಳಾದ ಮಹರ್ಷಿಗಳಿರುವರು. ಕ್ರೌಂಚ ಪರ್ವತದಲ್ಲಿರುವ ಉಳಿದ ಗುಹೆಗಳಲ್ಲಿಯೂ ಪ್ರಸ್ಥ ಭೂಮಿಗಳಲ್ಲಿಯೂ ಶಿಖರಗಳಲ್ಲಿಯೂ ಪ್ರವಾಹಗಳಿರುವ ಪ್ರದೇಶಗಳಲ್ಲಿಯೂ ತಪ್ಪಲು ಪ್ರದೇಶಗಳಲ್ಲಿಯೂ ಸೀತಾದೇವಿಯನ್ನು ಹುಡುಕಬೇಕು. ಆ ಕ್ರೌಂಚ ಪರ್ವತದ ಯಾವುದೇ ಮರಗಳಿರದ ಕಾಮಶೈಲವು ಪಕ್ಷಿಗಳಿಗೆ ನಿವಾಸ ಸ್ಥಾನವಾಗಿರುವ ಮಾನಸ ಶಿಖರವೂ ಇದೆ. ಅಲ್ಲಿ ಯಾವುದೇ ಪ್ರಾಣಿಗಳ, ದೇವತೆಗಳ ಮತ್ತು ರಾಕ್ಷಸರ ಸಂಚಾರವಿರುವುದಿಲ್ಲ. ತಪ್ಪಲುಗಳಿಂದಲೂ ಪ್ರಸ್ಥಭೂಮಿಗಳಿಂದಲೂ ಕೂಡಿರುವ ಆ ಕ್ರೌಂಚ ಪರ್ವತದ ಎಲ್ಲ ಕಡೆಗಳಲ್ಲಿಯೂ ನೀವು ಸೀತಾದೇವಿಯನ್ನು ಹುಡುಕಬೇಕು. ಕ್ರೌಂಚ ಪರ್ವತದಿಂದ ಮುಂದೆ ಪ್ರಯಾಣ ಮಾಡಿದರೆ ಮೈನಾಕವೆಂಬ ಪರ್ವತವು ಸಿಕ್ಕುತ್ತದೆ. ಅಲ್ಲಿ ಮಯನೆಂಬ ದಾನವನು ತನಗಾಗಿಯೇ ನಿರ್ಮಿಸಿಕೊಂಡಿರುವ ಪ್ರಾಸಾದವಿದೆ. ತಪ್ಪಲುಗಳಿಂದಲೂ ಪ್ರಸ್ಥಭೂಮಿಗಳಿಂದಲೂ ಗುಹೆಗಳಿಂದಲೂ ಕೂಡಿರುವ ಮೈನಾಕ ಪರ್ವತದಲ್ಲಿಯೂ ನೀವು ಸೀತಾದೇವಿಯನ್ನು ಹುಡುಕಬೇಕು. ಅಲ್ಲಿಯೇ ಅಶ್ವಮುಖಿಯರಾದ ಸ್ತ್ರೀಯರ, ಅಂದರೆ ಕಿಂಪುರುಷ ಸ್ತ್ರೀಯರ ನಿವಾಸ ಸ್ಥಾನಗಳಿವೆ. ಮೈನಾಕ ಪರ್ವತವನ್ನು ದಾಟಿ ಮುಂದೆ ಹೋದರೆ ಸಿದ್ಧರಿಂದ ಸಂಸೇವಿತವಾದ ಆಶ್ರಮಗಳು ಸಿಕ್ಕುತ್ತವೆ. ಅಲ್ಲಿ ತಪಸ್ಸಿನಿಂದ ಸಿದ್ಧಿಯನ್ನು ಪಡೆದಿರುವ ವೈಖಾನಸ ವಾಲಖಿಲ್ಯರೆಂಬ ತಪಸ್ವಿಗಳಿದ್ದಾರೆ. ತಪಸ್ಸಿನಿಂದ ಪಾಪಗಳನ್ನು ಕಳೆದುಕೊಂಡಿರುವ ಸಿದ್ಧರಾದ ಆ ವೈಖಾನಸ ವಾಲಖಿಲ್ಯ ಮಹರ್ಷಿಗಳು ವಂದನಾರ್ಹರು. ನೀವು ವಿನಯಶೀಲರಾಗಿ ಅವರಿಗೆ ಅಭಿವಾದನ ಪೂರ್ವಕವಾಗಿ ನಮಸ್ಕರಿಸಿ ಸೀತೆಯ ಸಮಾಚಾರವನ್ನು ಅವರಿಂದ ಕೇಳಿ ತಿಳಿಯಬೇಕು. ಅಲ್ಲಿಯೇ ಸುವರ್ಣ ಕಮಲಗಳಿಂದ ತುಂಬಿರುವ ವೈಖಾನಸ ಸರೋವರವಿದೆ. ಆ ಸರೋವರದಲ್ಲಿ ಬಾಲ ಸೂರ್ಯ ಸದೃಶವಾದ ಶುಭ ಲಕ್ಷಣಗಳಿಂದ ಕೂಡಿರುವ ಹಂಸ ಪಕ್ಷಿಗಳು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಂಚರಿಸುತ್ತಿರುತ್ತವೆ. ಕುಬೇರನ ವಾಹನವಾದ ಸಾರ್ವಭೌಮ ಎಂಬ ಹೆಸರಿನಿಂದ ಪ್ರಖ್ಯಾತವಾಗಿರುವ ಸಲಗವು ಹೆಣ್ಣಾನೆಗಳೊಡನೆ ಆ ಸರೋವರಕ್ಕೆ ಬಂದು ಹೋಗುತ್ತಿರುತ್ತದೆ. ವೈಖಾನಸ ಸರೋವರವನ್ನು ದಾಟಿದೊಡನೆಯೇ ಚಂದ್ರ ಸೂರ್ಯರಾಗಲಿ, ನಕ್ಷತ್ರಗಳ ಸಮೂಹಗಳಾಗಲಿ, ಮೋಡವಾಗಲಿ ಇಲ್ಲದ ಶಬ್ದರಹಿತವಾದ ಆಕಾಶವು ಸಿಕ್ಕುತ್ತದೆ. ಆ ಪ್ರದೇಶವು ತಪಸ್ಸಿನಿಂದ ಸಿದ್ಧಿಯನ್ನು ಪಡೆದು ವಿಶ್ರಾಂತಿ ಸುಖವನ್ನು ಅನುಭವಿಸುತ್ತಿರುವ ದೇವ ಸದೃಶರಾದ ಸ್ವಯಂ ಪ್ರಕಾಶರಾದ ಋಷಿಗಳ ದಿವ್ಯ ತೇಜಸ್ಸಿನಿಂದಲೇ ಬೆಳಗುತ್ತಿದೆ. ಸೂರ್ಯನು ತನ್ನ ಕಿರಣಗಳಿಂದ ಭೂಮಂಡಲವನ್ನು ಪ್ರಕಾಶಗೊಳಿಸುವಂತೆ ತಪಸ್ಸಿದ್ಧಿಯನ್ನು ಪಡೆದಿರುವ ಆ ಮಹರ್ಷಿಗಳು ಸೂರ್ಯನಿಲ್ಲದ ಆ ಪ್ರದೇಶವನ್ನು ತಮ್ಮ ಕಾಂತಿಯಿಂದಲೇ ಬೆಳಗುತ್ತಿದ್ದಾರೆ. ಆ ಪ್ರದೇಶವನ್ನು ದಾಟಿದ ನಂತರ ಶೈಲೋದ ಎಂಬ ನದಿಯು ಸಿಕ್ಕುತ್ತದೆ. ಆ ನದಿಯ ಎರಡು ತೀರಗಳಲ್ಲಿಯೂ ಗಾಳಿ ತುಂಬಿಕೊಂಡು ಶಬ್ದ ಮಾಡುವ ಬಿದಿರು ಮೆಳೆಗಳಿವೆ. ಅವು ನದಿಯ ಕಡೆಗೆ ಬಾಗಿಕೊಂಡಿದ್ದು ಒಂದಕ್ಕೊಂದು ಸೇರಿಕೊಂಡು ಸೇತುವೆಯ ರೂಪದಲ್ಲಿವೆ. ಅಲ್ಲಿರುವ ಸಿದ್ಧರನ್ನು ಒಂದು ದಡದಿಂದ ಮತ್ತೊಂದು ದಡಕ್ಕೆ ಒಯ್ಯುತ್ತವೆ ಮತ್ತು ಕರೆತರುತ್ತವೆ. ಅಲ್ಲಿಂದ ಮುಂದೆ ಪ್ರಯಾಣ ಮಾಡಿದರೆ ಪುಣ್ಯಕರ್ಮಿಗಳಿಗೆ ಆಶ್ರಯ ಸ್ಥಾನಗಳಾದ ಸುವರ್ಣಮಯವಾದ ಕಮಲಗಳಿರುವ ಸರೋವರಗಳಿಂದ ನೀರಿನ ಆಸರೆಯನ್ನು ಹೊಂದಿರುವ ಉತ್ತರ ಕುರುಗಳ ದೇಶಗಳಿವೆ. ನೀಲ ಮತ್ತು ವೈಢೂರ್ಯದ ಎಲೆಗಳುಳ್ಳ ತಾವರೆಯ ಬಳ್ಳಿಗಳನ್ನು ಹೊಂದಿರುವ ಸಾವಿರಾರು ನದಿಗಳು ಆ ಉತ್ತರ ಕುರುಗಳ ದೇಶದಲ್ಲಿವೆ. ಸುವರ್ಣಮಯವಾದ ಕೆಂದಾವರೆಯ ಸಮೂಹಗಳಿಂದಲೂ ಈ ಆ ನದಿಗಳು ಸಮಲಂಕೃತವಾಗಿವೆ. ಅಲ್ಲಿರುವ ಜಲಾಶಯಗಳು ಬಾಲ ಸೂರ್ಯನಂತೆ ಪ್ರಕಾಶಮಾನವಾಗಿವೆ. ಮಣಿಗಳಿಂದ ಯುಕ್ತವಾದ ಎಲೆಗಳಿಂದಲೂ ಸುವರ್ಣ ಪ್ರಭೆಯುಳ್ಳ ಎಸಳುಗಳಿಂದಲೂ ಕೂಡಿರುವ ವಿಚಿತ್ರವಾದ ನೀಲ ಕಮಲದ ವನಗಳಿಂದ ಆ ಪ್ರದೇಶವು ವ್ಯಾಪ್ತವಾಗಿದೆ. ದುಂಡಾಗಿರುವ ಬಹುಮೂಲ್ಯವಾದ ಮುಕ್ತಾಮಣಿಗಳು ಉತ್ತರ ಕುರುಗಳ ಆ ದೇಶದಲ್ಲಿ ಸಮೃದ್ಧವಾಗಿವೆ. ಅಲ್ಲಿಯ ನದಿಗಳು ಮಳಲು ದಿಣ್ಣೆಗಳಿಂದ ಕಂಗೊಳಿಸುತ್ತವೆ. ಸುವರ್ಣಮಯವಾದ ಸರ್ವರತ್ನಮಯವಾದ ಚಿತ್ರ ವಿಚಿತ್ರವಾದ ಯಜ್ಞೇಶ್ವರನ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿರುವ ಶ್ರೇಷ್ಠವಾದ ಪರ್ವತಗಳಿಂದ ಆ ನದಿಗಳು ವ್ಯಾಪ್ತವಾಗಿವೆ. ಅಲ್ಲಿರುವ ವೃಕ್ಷಗಳು ಎಲ್ಲ ಕಾಲಗಳಲ್ಲಿಯೂ ಫಲ ಪುಷ್ಪಗಳಿಂದ ತುಂಬಿದ್ದು ನಾನಾ ವಿಧವಾದ ಪಕ್ಷಿಗಳಿಂದ ಸಮಾವೃತವಾಗಿರುತ್ತವೆ. ದಿವ್ಯ ಗಂಧದಿಂದಲೂ ದಿವ್ಯ ರಸದಿಂದಲೂ ದಿವ್ಯ ಸ್ಪರ್ಶ ಸುಖದಿಂದಲೂ ಯುಕ್ತವಾಗಿರುವ ಆ ವೃಕ್ಷಗಳು ಸಕಲ ವಿಧವಾದ ಕಾಮನಾ ವಸ್ತುಗಳನ್ನು ಎಲ್ಲ ಕಾಲಗಳಲ್ಲಿಯೂ ಸುರಿಸುತ್ತಿರುತ್ತವೆ. ಕೆಲವು ವೃಕ್ಷಗಳು ಸ್ತ್ರೀಯರಿಗೂ ಮತ್ತು ಪುರುಷರಿಗೂ ಅನುರೂಪವಾದ ವಸ್ತ್ರಗಳನ್ನು ಮತ್ತು ಮಾಣಿಕ್ಯ ವೈಢೂರ್ಯಾದಿಗಳಿಂದ ಚಿತ್ರಿತವಾದ ಆಭರಣಗಳನ್ನು ಫಲರೂಪದಲ್ಲಿ ಕೊಡುತ್ತವೆ. ಕೆಲವು ವೃಕ್ಷಗಳು ಚಿತ್ರ ವಿಚಿತ್ರವಾದ ರತ್ನಗಂಬಳಿಗಳಿಂದ ಕೂಡಿರುವ ಹಾಸಿಗೆಗಳನ್ನೇ ಕೊಡುತ್ತವೆ. ಇತರ ಕೆಲವು ವೃಕ್ಷಗಳು ಮನಸ್ಸಿಗೆ ಆಹ್ಲಾದವನ್ನುಂಟು ಮಾಡುವ ದಿವ್ಯ ಮಾಲಿಕೆಗಳನ್ನು ಕೊಡುತ್ತವೆ. ಮತ್ತೆ ಕೆಲವು ವೃಕ್ಷಗಳು ಬಹುಮೂಲ್ಯವಾದ ಪಾನೀಯಗಳನ್ನು, ವಿಧ ವಿಧವಾದ ಭಕ್ಷ್ಯಗಳನ್ನು ನೀಡುತ್ತವೆ. ಕೆಲವು ವೃಕ್ಷಗಳು ರೂಪ ಯೌವನಗಳೇ ಮೊದಲಾದ ಲಕ್ಷಣಗಳಿಂದ ಯುಕ್ತರಾದ ಗುಣ ಸಂಪನ್ನೆಯರಾದ ಸ್ತ್ರೀಯರನ್ನು ಕೊಡುತ್ತವೆ. ಸೂರ್ಯನ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿರುವ ಗಂಧರ್ವ, ಕಿನ್ನರ, ಸಿದ್ಧ, ನಾಗ, ವಿದ್ಯಾಧರರು ಸ್ತ್ರೀಯರೊಡನೆ ಅಲ್ಲಿ ಯಾವಾಗಲೂ ವಿಹರಿಸುತ್ತಿರುತ್ತಾರೆ. ಆ ಉತ್ತರ ಕುರು ದೇಶದಲ್ಲಿರುವ ಎಲ್ಲರೂ ಪುಣ್ಯಕರ್ಮಿಗಳೇ ಆಗಿರುತ್ತಾರೆ. ಅವರು ಯಾವಾಗಲೂ ರತಿ ಕ್ರೀಡೆಗಳಲ್ಲಿಯೇ ಆಸಕ್ತರಾಗಿರುತ್ತಾರೆ. ಕಾಮಾರ್ಥಗಳಿಂದ ಕೂಡಿದವರಾಗಿ ಸ್ತ್ರೀಯರೊಡನೆ ವಾಸಿಸುತ್ತಾರೆ. ಸಕಲ ಪ್ರಾಣಿಗಳ ಮನಸ್ಸುಗಳನ್ನು ಸೂರೆಗೊಳ್ಳುವ ಗೀತವಾದ್ಯಗಳ ನಿನಾದವು ಅಲ್ಲಿಯ ಜನರ ಅಟ್ಟಹಾಸಗಳ ಧ್ವನಿಯು ಧ್ವನಿಗಳೊಡನೆ ಮಿಳಿತವಾಗಿ ಸತತವಾಗಿ ಕೇಳಿಬರುತ್ತದೆ. ಆ ಪ್ರದೇಶದಲ್ಲಿ ಸಂತೋಷವಿಲ್ಲದವನಾಗಲಿ, ಕೆಟ್ಟ ಕೆಲಸದಲ್ಲಿ ಆಸಕ್ತಿ ಇರುವವನಾಗಲಿ ಯಾರೂ ಕಂಡುಬರುವುದಿಲ್ಲ. ಚೇತೋಹಾರಿಯಾದ ಗುಣವಿರುವ ಪದಾರ್ಥಗಳು ಅಲ್ಲಿ ದಿನ ದಿನಕ್ಕೂ ಹೆಚ್ಚುತ್ತಲೇ ಇರುತ್ತವೆ. ಉತ್ತರ ಕುರುಗಳ ದೇಶವನ್ನು ದಾಟಿ ಮುಂದಕ್ಕೆ ಹೋದರೆ ಉತ್ತರ ಸಮುದ್ರವು ಸಿಕ್ಕುತ್ತದೆ. ಆ ಸಮುದ್ರದ ಮಧ್ಯಭಾಗದಲ್ಲಿ ಸೋಮಗಿರಿ ಎಂಬ ಹೆಸರಿನ ಸುವರ್ಣಮಯವಾದ ಪರ್ವತವಿದೆ. ಸ್ವರ್ಗಲೋಕಕ್ಕೆ ಹೋಗಿರುವ ಮತ್ತು ಇಂದ್ರಲೋಕ ಬ್ರಹ್ಮಲೋಕಗಳಲ್ಲಿ ವಾಸ ಮಾಡುವ ದೇವತೆಗಳು ಸಮುದ್ರ ಮಧ್ಯದಲ್ಲಿರುವ ಶ್ರೇಷ್ಠವಾದ ಆ ಪರ್ವತವನ್ನು ನೋಡುತ್ತಾರೆ. ಆ ಪ್ರದೇಶವು ಸೂರ್ಯನಿಂದ ರಹಿತವಾಗಿದ್ದರೂ ಸೂರ್ಯನಂತೆಯೇ ಪ್ರಕಾಶಮಾನವಾಗಿರುವ ಆ ಪರ್ವತದ ಸಾನ್ನಿಧ್ಯದಿಂದ ಸೂರ್ಯನಿರುವ ಪ್ರದೇಶಗಳಂತೆಯೇ ಅತ್ಯಂತ ಪ್ರಕಾಶಮಾನವಾಗಿ ಕಾಣುತ್ತದೆ.
ಅಲ್ಲಿ ವಿಶ್ವಾತ್ಮನಾದ ಮಹಾವಿಷ್ಣುವು, ಏಕಾದಶಾತ್ಮನಾದ ಶಂಭುವು, ಬ್ರಹ್ಮರ್ಷಿಗಳಿಂದ ಪರಿವೃತನಾದ ದೇವೇಶನಾದ ಬ್ರಹ್ಮನು ವಾಸವಾಗಿದ್ದಾರೆ. ವಾನರ ಶ್ರೇಷ್ಠರೇ, ನೀವು ಯಾವುದೇ ಕಾರಣದಿಂದಲೂ ಉತ್ತರ ಕುರುಗಳ ದೇಶದಿಂದ ಮುಂದೆ ಹೋಗಬಾರದು. ಯಾವುದೇ ಪ್ರಾಣಿಗಳಿಗೂ ಅಲ್ಲಿಂದ ಮುಂದೆ ಹೋಗಲು ಮಾರ್ಗವಿರುವುದಿಲ್ಲ. ಸೋಮಗಿರಿ ಎಂಬ ಹೆಸರಿನ ಆ ಪರ್ವತವು ದೇವತೆಗಳಿಗೂ ದುರ್ಗಮವಾಗಿದೆ. ಅದನ್ನು ನೋಡಿ ನೀವು ಒಡನೆಯೇ ಹಿಂದಿರುಗಿರಿ. ವಾನರರಾದ ನಿಮಗೆ ಅಲ್ಲಿಯವರೆಗೂ ಮಾತ್ರವೇ ಹೋಗಲು ಸಾಧ್ಯವಾಗುತ್ತದೆ. ಸೂರ್ಯನಿಲ್ಲದ ಮತ್ತು ಎಲ್ಲ ಕಟ್ಟುಗಳಿಲ್ಲದ ಅದರ ಮುಂದಕ್ಕೆ ಏನಿರುವುದೆಂಬುದನ್ನು ನಾವು ಅರಿಯೆವು. ನಾನು ವಿವರಿಸಿದ ಎಲ್ಲ ಕಡೆಗಳಲ್ಲಿಯೂ ನೀವು ಸೀತೆಯನ್ನು ಹುಡುಕಬೇಕು. ನಾನು ಹೇಳದಿರುವ ಯಾವುದಾದರೂ ಸ್ಥಾನಗಳನ್ನು ನೀವು ನೋಡಿದರೆ ಅಲ್ಲಿಯೂ ನೀವು ಸೀತೆಯನ್ನು ರಾವಣನನ್ನು ಹುಡುಕಲು ನಿಶ್ಚಯಿಸಬೇಕು. ಅಗ್ನಿ ವಾಯುಗಳಿಗೆ ಸಮಾನ ಬಲರಾದ ಕಪಿವೀರರೇ, ವಿದೇಹರಾಜನ ಮಗಳಾದ ಜಾನಕಿಯ ದರ್ಶನವೆಂಬ ಈ ಕಾರ್ಯದಿಂದ ದಶರಥನ ಮಗನಾದ ರಾಮನಿಗೆ ತೃಪ್ತಿಯುಂಟಾಗುತ್ತದೆ. ನನಗೂ ಅತ್ಯಂತ ಪ್ರಿಯವಾದ ಕಾರ್ಯವನ್ನು ಮಾಡಿಕೊಟ್ಟಂತಾಗುತ್ತದೆ. ಶ್ರೀರಾಮನಿಗೆ ಪ್ರಿಯವಾದ ಸೀತಾನ್ವೇಷಣೆಯ ಕಾರ್ಯವನ್ನು ಯಶಸ್ವಿಯಾಗಿ ಮುಗಿಸುವ ನೀವು ಕೃತಾರ್ಥರಾಗುವಿರಿ. ಬಂಧುಗಳಿಂದ ಕೂಡಿದ ನಿಮ್ಮನ್ನು ಸರ್ವಗುಣ ವಿಶಿಷ್ಟವಾದ ಸುಮನೋಹರವಾದ ಪದಾರ್ಥಗಳಿಂದ ನಾನೇ ಗೌರವಿಸುತ್ತೇನೆ. ಅನಂತರ ಹತಶತ್ರುಗಳಾದ ನೀವು ಬೇರೆಯವರಿಗೆ ಆಶ್ರಯದಾತರಾಗಿ ನಿಮ್ಮ ನಿಮ್ಮ ಪ್ರೇಯಸಿಯರೊಡನೆ ಪೃಥ್ವಿಯಲ್ಲಿ ಸ್ವೇಚ್ಛೆಯಿಂದ ಸಂಚರಿಸಬಹುದಾಗಿದೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ನಲವತ್ತ ಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.